ನಮಸ್ಕಾರ ವೀಕ್ಷಕರೇ, ನಾನೇ ಹೋಗಿದ್ದೀನಿ.
ಚೇತನ್.
ಎಷ್ಟ್
ನನ್ನ ಹೆಸರು ಚಂದ್ರಶೇಖರ್ ಅಂತ. ರೇಟ್ ಫ್ಯಾಟಿ ಗಿಟಿ ಎಲ್ಲ ಇ- ಇರುತ್ತೆ.
ಹಾಯ್, ನಮಸ್ಕಾರ ವೀಕ್ಷಕರೇ, ನಾನೇ ಹೋಗಿದ್ದೀನಿ ನಮ್ಮೂರಲ್ಲಿ. ನಮ್ಮೂರು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಅಂಬ್ಳೆ ಗ್ರಾಮ. ನಮ್ಮೂರಲ್ಲಿ ಎಸ್ ಬಿ ಐ ಬ್ಯಾಂಕ್ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಭವನಗಳು ಇವೆಲ್ಲ ಇದೆ. ಅದ್ರ ಜೊತೆಗೆ ಹಾಲಿನ ಡೈರಿನೂ ಕೂಡ ಇದೆ. ಇವತ್ತು ನಾನು ಹಾಲಿನ ಡೈರಿನ ವಿಡಿಯೋ ಅಂದ್ರೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದಿದ್ದೀನಿ. ಬನ್ನಿ, ನಮ್ಮೂರಿನ ಹಾಲಿನ ಡೈರಿ ಯಾವ ತರ ಇದೆ, ಇಲ್ಲಿ ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಅದೇ ರೀತಿ ಇಲ್ಲಿ ಕೆಲಸ ಮಾಡೋ ವರ್ಕರ್ಸ್ ನ ಮಾತಾಡ್ಸೋಣ.
ನನ್ನ ಹೆಸರು ಚಂದ್ರಶೇಖರ್ ಅಂತ.
ಹಾ.
ನಾನು ಈ ಸುಮಾರು ಒಂದು ಹದಿನೆಂಟು ತಿಂಗಳಾಯ್ತು ಇಲ್ಲಿ ಸೇರಿ. ಮತ್ತೆ ಇದು ಡೈರಿ ಆಂಬ್ಲೆ ಗ್ರಾಮ, ಇದು ಒಂದು ಸಹಕಾರಿ ಇಲಾಖೆ ಅಂತ ಹೇಳ್ಬೋದು. ಇದು ಅಂದ್ರೆ ಇದು ಎಂಬತ್ತಾರನೇ ಇಸ್ವಿಯಿಂದ ಸ್ಥಾಪನೆ ಆಗಿತ್ತು. ಹಳೆ ಸೆಕ್ರೆಟರಿ ರಿಟೈರ್ಡ್ ಆದ್ರು, ನಾನು ಹೊಸ್ದಾಗಿ ಸೇರಿದೆ. ಮತ್ತೆ ಇದು ಅಕ್ಕ ಪಕ್ಕದ ಊರಿಂದ ಹಾಲು ಬರುತ್ತೆ. ಅಂದ್ರೆ ಕಂದಳ್ಳಿ ಆಗಿರ್ಬೋದು, ದುಗ್ಗಟ್ಟಿ ಮೇಲಳ್ಳಿ, ಆ, ಹೊನ್ನೂರು, ವೈಕೆಮೊಳೆ, ಚಂಚಳ್ಳಿ ಮತ್ತೆ ನಮ್ದು ಒಟ್ಟು ಹಾಲು ಶೇಖರಣೆ ಮಾಡ್ತೀವಿ. ಇಲ್ಲಿ ಕೂಲಿಂಗ್ ಅಂತ ಕೂಲಿಂಗು ಇದೆ. ಕೂಲಿಂಗ್ ಮಾಡಿ ಅದನ್ನ ಕುದ ಪಕ್ಕದಲ್ಲೇ ಇರೋ ಕುದೇರು ಒಕ್ಕೂಟ, ಅಲ್ಲಿ ಕುದೇರ್ ಡೈರಿ ಇದೆ, ಕುದೇರು ಒಕ್ಕೂಟ, ಅದಕ್ಕೆ ಸರಬರಾಜು ಮಾಡ್ತೀವಿ.
ಅದೇ ಇದೆ ತಾನೆ ಕೂಲಿ. ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಮಾಡ್ತೀರಾ?
ಬೆಳಿಗ್ಗೆ ನಾವು ಆರು ಮುಕ್ಕಾಲಿಗೆ ಓಪನ್ ಮಾಡ್ತೀವಿ.
ಆರು ಮುಕ್ಕಾಲಿಂದ
ಆರು ಮುಕ್ಕಾಲಿಂದ ಎಂಟೂವರೆ ಗಂಟೆ ಹಾಲನ್ನ ಶೇಖರಣೆ ಮಾಡಿ ಎಲ್ಲ ಆ, ಆ, ಈ ಆ- ಅಕ್ಕಪಕ್ಕ ಊರಿಂದ ಹಾಲು ಬರುತ್ತಲ್ಲ ಅದನ್ನು, ಮತ್ತೆ ನಮ್ಮ ಊರಿಂದ ಉತ್ಪಾದಕರು ಹಾಲು ಹಾಕ್ತಾರೆ, ಅದನ್ನೆಲ್ಲ ಒಂದ್ ಎಂಟೂವರೆ ಗಂಟೆ ಕ್ಲೋಸ್ ಮಾಡ್ತೀವಿ ನಾವು. ಎಂಟೂವರೆ, ಎಂಟು ಮುಕ್ಕಾಲು ಗಂಟೆ.
ಬೆಳಗ್ಗೆ ಎಂಟೂವರೆ ಕ್ಲೋಸ್ ಮಾಡ್ತೀರಾ? ಮತ್ತೆ ಸಾಯಂಕಾಲ ಎಷ್ಟೊತ್ತಿಗೆ ಓಪನ್ ಮಾಡ್ತೀರಾ?
ಐದು ಮುಕ್ಕಾಲ್ಗೆ ಓಪನ್ ಮಾಡ್ತೀವಿ. ಅವಾಗ ಏಳುವರೆ ಗಂಟು ಇದು ಮಾಡ್ತೀವಿ, ಕಲೆಕ್ಷನ್ ಎಲ್ಲ ಮಾಡ್ತೀವಿ. ಮಾಡಿ
ಅಂದ್ರೆ ಅಂದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಎರಡದ್ದು ಒಂದೇ ದಿವ್ಸ ಕಳಿಸ್ತೀರಾ ಹಾಲನ್ನ?
ಹ್ಮ್, ಸಾಯಂಕಾಲ ಶೇಖರಣೆ ಆಗೋದು ಮತ್ತೆ ಬೆಳಗ್ಗೆ ಶೇಖರಣೆ ಆಗೋದು ಎರಡನ್ನೂ ಟೋಟಲ್ ಆಗಿ ಬೆಳಿಗ್ಗೆನೆ ಕಳಿಸ್ತೀವಿ. ಒಂದು ಹನ್ನೆರಡು ಗಂಟೆಗೆ ಲಾರಿ ಬರುತ್ತೆ, ಲಾರಿ ಕೊಟ್ಟಿರ್ತಾರೆ, ಲಾರಿಲಿ ಡಂಪ್ ಮಾಡಿ ಅದನ್ನ ಒಕ್ಕೂಟ ಕಳಿಸ್ತೀವಿ.
ಇವಾಗ ಒಂದ್ ದಿವ್ಸಕ್ಕೆ ಎಷ್ಟ್ ಜನ ಹಾಲ್ ಹಾಕ್ತಾರೆ ಇಲ್ಲಿ? ಎಷ್ಟ್ ಜನ ಕಸ್ಟಮರ್ ಇದಾರೆ ಅಂತ?
ಇಲ್ಲಿ ತೊಂಬತ್ತು ಜನ ಇದ್ದಾರೆ.
ಬರೀ ನಮ್ಮೂರವ್ರೇನ?
ಹಾ, ನಮ್ಮೂರವ್ರೆ.
ಬರೀ ಹಸು ಹಾಲ್ ಮಾತ್ರನಾ ಇಲ್ಲ ಎಮ್ಮೆದು?
ಈ ಒಂದೆರಡು ಮಾತ್ರ ಎಮ್ಮೆ ಕಡಿಮೆ ಆಗ್ಬಿಟ್ಟಿದೆ ಫುಲ್ಲು.
ಹಾ.
ಇವಾಗ ಒಂದೆರಡು ಮೂರು ಜನ ಎಮ್ಮೆ ಹಾಲು ಹಾಕ್ತಾರೆ, ಇನ್ನೆಲ್ಲ ಫುಲ್ ಹಸು ಹಾಲು ಹಾಕ್ತಾರೆ.
ಇವಾಗ ಪೇಮೆಂಟ್ ವಿಚಾರ ಬರೋದಾದ್ರೆ ಪೇಮೆಂಟ್ ಯಾವ ತರ ಬರುತ್ತೆ ಇವ್ರಿಗೆ ಅಂತ?
ಇವ್ರಿಗೆ ಡೈರಿ ನಮ್ಗೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಪೇಮೆಂಟ್ ಹಾಕೊಡ್ತಾರೆ. ನಾವು ಹತ್ತು ಹತ್ತು ದಿನಕ್ಕೆ ಹತ್ತು ದಿನಕ್ಕೆ ಪೇಮೆಂಟ್ ಮಾಡ್ಕೊಡ್ತೀವಿ.
ಹ್ಮ್. ಹತ್ತು ದಿವ್ಸಕ್ಕೆಲ್ಲ ಬಂದ್ಬಿಡುತ್ತೆ ಅವ್ರ ಅಕೌಂಟ್ಗೆ.
ಹಾ, ಹತ್ತು ದಿನಕ್ಕೆ ಅವ್ರಿಗೆ ಉತ್ಪಾದಕರು ಪೇಮೆಂಟ್ ಮಾಡ್ಕೊಡ್ತೀವಿ.
ಇವಾಗ ಹೊಸದಾಗಿ ನಾನು ಇವಾಗ ಹಸು ತಗೊಂಡಿದ್ದೀನಿ, ಹಾಲು ಕರೀತಾ ಇದ್ದೀನಿ. ನಾನು ಈ ಡೈರಿಗೆ ಹಾಲು ಹಾಕ್ಬೇಕು, ಜಾಯಿನ್ ಆಗ್ಬೇಕು ಅಂದ್ರೆ ಯಾವ ತರ ಇರುತ್ತೆ ಪ್ರೊಸೀಜರ್ ಅಂತ?
ನೀವು ಇವಾಗ ಹೊಸ್ದಾಗ್ ಹಸು ಪರ್ಚೇಸ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಅದನ್ನ ಎಂಟು ಈ ಆ ಹಸು ಕರು ಹಾಕಿ ಎಂಟು ಒಂಬ- ಒಂಬತ್ತು ದಿನಕ್ಕೆ ನಾವು ಹಾಲು ತಕೊಂಬನ್ನಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಹಾಲು ತಕೊಂಬಂದ್ಮೇಲೆ ನಿಮ್ದು ಆಧಾರ್ ಕಾರ್ಡು ಪಾ ಪಾಸ್ಬುಕ್ ಇಸ್ಕೊಂಡು ಇಲ್ಲಿಗೆ ಎಂಟ್ರಿ ಮಾಡ್ಕೊಂಡು ಒಂಬತ್ತನೇ ದಿನಕ್ಕೆ ನಿಮ್ನ ಹಾಲು ಕಲೆಕ್ಷನ್ ಮಾಡೋದು, ಹಾಲನ್ನ ನಿಮ್ಮ ಹತ್ರ ತಗೋತೀವಿ. ತಕೊಂಡು ಅದು ಹತ್ತು ದಿನ ಆದ್ಮೇಲೆ ಅದು ನಿಮ್ಗೆ ಪೇಮೆಂಟ್ ಮಾಡ್ಕೊಡ್ತೀವಿ.
ಇವಾಗ ಒಂದ್ ದಿವ್ಸಕ್ಕೆ ಎಷ್ಟು ಕಲೆಕ್ಟ್ ಆಗುತ್ತೆ ಅಂತ?
ಹಾಲು ಒಂದು ಇನ್ನೂರ ಎಪ್ಪತ್ತು ಲೀಟರ್ ಕಲೆ ಕಲೆಕ್ಟ್ ಆಗುತ್ತೆ.
ಹಾ ಹಾ
ಸಾಯಂಕಾಲ ಒಂದು ಇನ್ನೂರ ಒಂದು ನೂರ ತೊಂಬತ್ತು ಆ ಥರ ಕಲೆಕ್ಟ್ ಆಗುತ್ತೆ. ಯಾವುದೇ ಹಾಲು ಅಂದ್ರೆ ನಮಗೆ ವಾಟರ್ ಇರಬಾರ್ದು ಹಾಲಲ್ಲಿ, ಫುಲ್ ಅದು ಗಟ್ಟಿಯಾಗಿ ಕ್ವಾಲಿಟಿ ಆದ್ರೆ ಅದನ್ನ ಡೈರಿ ಕಳಿಸ್ತೀವಿ.
ಇವಾಗ ಮೆಜರ್ಮೆಂಟ್, ಹಾಲದ್ ಮೆಜರ್ಮೆಂಟ್ ತಗೋತೀರಲ್ವಾ? ಹಾ ಒಂದ್ ಸ್ವಲ್ಪ ಮೆಜರ್ಮೆಂಟ್ ಕಮ್ಮಿ ಆದ್ರೂನು ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಅದನ್ನ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ, ಈ ತರ ತರಬೇಡಿ ಹಾಲು, ನಿಮ್ಗೆ ದುಡ್ಡು ಅಮೌಂಟ್ ಎಲ್ಲ ಕೊಡಕ್ಕಾಗಲ್ಲ, ಇದು ಫೇಲ್ ಮಾಡ್ತಾರೆ ಡೈರಿ, ಹಾಲು ರೈಟ್ ಕೊಡಕ್ಕಾಗಲ್ಲ, ನೀಟಾಗಿ ತಕೊಬನ್ನಿ, ಸ್ವಚ್ಛವಾಗಿ ಇರ್ಬೇಕು ಹಾಲು ಇದು.
ಹ್ಮ್
ಆಮೇಲೆ ಎಲ್ಲ ಕುಡಿಯೋದು, ಮಕ್ಳು ಕುಡಿಯೋ ಹಾಲು, ಸೈನಿಕರು ಹೋಗೋ ಹಾಲು, ದೇವ್ರಿಗೂ ಯೂಸ್ ಆಗ ಅಂತ ಹಾಲು ಇದು, ಶುದ್ಧವಾಗಿರ್ಬೇಕು.
ಹಾ
ಆ ತರ ಶುದ್ಧವಾಗಿ ತಗೊಬನ್ನಿ ಅಂತ ಅವ್ರಿಗೂ ಹೇಳ್ತೀವಿ.
ಇವಾಗ ಮೆಜರ್ಮೆಂಟ್ ಎಲ್ಲ ಇಲ್ಲಿ ಕರೆಕ್ಟ್ ಆಗಿರುತ್ತೆ. ಅಲ್ಲಿ ಹೋಗುವಾಗ ಲಾರಿಗೆ ಹಾಕದ್ಮೇಲೆ ಅಲ್ಲಿ ಹೋದ್ಮೇಲೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಏನು?
ಏನು ಆಗಲ್ಲ, ನೀವೆಲ್ಲ ಸೀಲು ಕಂಪ್ಯೂಟ್ರು ಸೀಲ್ ಕೊಟ್ಟಿರ್ತಾರೆ, ಸೀಲ್ ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್
ಅಲ್ಲೋದ್ರೆ ಓಪನ್ ಮಾಡೋದು ಲಾಕ್, ಅಲ್ಲಿವರೆಗೂ ಲಾಕ್ನು ಓಪನ್ ಮಾಡಂಗಿಲ್ಲ.
ಅಲ್ಲಿ ಅಲ್ಲಿ ತನಕನು ಲಾಕ್ ಓಪನ್ ಮಾಡಕ್ಕಾಗಲ್ಲ.
ಲಾಕ್ ಯಾರು ಲಾಕ್ ಓಪನ್ ಮಾಡಂಗಿಲ್ಲ, ಲಾಕ್ ಗೊತ್ತಾಗ್ಬಿಟ್ಟು ಅಲ್ಲೇ ಹೇಳ್ಬಿಡ್ತಾರೆ.
ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಅವ್ರ ಕಡೆಯಿಂದ, ಹಾಲಿನ ಡೈರಿ ಕಡೆಯಿಂದ ನಿಮ್ಗೆ ಗೊಬ್ಬರ ಆಗ್ಲಿ ಅಥವಾ ರಾಸಾಯನಿಕ ವಸ್ತು ಆಗ್ಲಿ ಅಥವಾ ಹಸುಗಳಿಗೆ ಇನ್ಶೂರೆನ್ಸ್ ಆಗ್ಲಿ ಏನು ಇಲ್ಲ?
ಆ ಹಸುಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀವಿ. ಡೈರಿ ಕಡೆಯಿಂದ ಎರಡು ವರ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಡೈರಿನೂ ಅರ್ಧ ಕಟ್ಕೊಡ್ತಾ ಇದ್ದಾರೆ, ಈ ಉತ್ಪಾದಕರು ಅರ್ಧ ಕಟ್ಟಿಸ್ಕೊಂಡು ಈಗ ಒಂದ್ ಸಾವಿರ ರೂಪಾಯಿ ಇನ್ಸೂ ಎರಡ್ ಸಾವಿರ ರೂಪಾಯಿ ಇನ್ಸೂರೆನ್ಸ್ ಆದ್ರೆ ಡೈರಿನೂ ಒಂದ್ ಸಾವಿರ ರೂಪಾಯಿ ಕಟ್ಕೊಡ್ತಾ ಇದೆ, ಇಲ್ಲಿಂದ ಒಂದ್ ಸಾವಿರ ರೂಪಾಯಿ ಕಟ್ಕೊಂಡು ಆ ಇನ್ಸೂರೆನ್ಸ್ ಸೌಲಭ್ಯ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ.
ಹ್ಮ್
ಹಸುಗಳಿಗೆ ಪಶು ಆಹಾರ ಕೊಡ್ತಾರೆ, ಮೇವಿನ ಕಡ್ಡಿ ಕೊಡ್ತಾರೆ.
ಹ್ಮ್
ಅದು ಆಮೇಲೆ ಹಾಲಿನ ಉತ್ಪನ್ನಗಳು ಬೇಕಂದ್ರೆ ಇಲ್ಲೇ ಸೇಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿದೆ. ನಂದಿನಿ ಈಗ ಒಂದು ಕೋಟಿ ಏನೋ ಲೀಟರ್ ಲೀಚ್ ಆಗಿದೆ ಅಂತ ಹೇಳ್ತಾರೆ.
ಹ್ಮ್
ದಿನಕ್ಕೆ ಒಂದ್ ಕೋಟಿ ಲೀಟರ್.
ಒಂದ್ ಲೀಟರ್ಗೆ ಎಷ್ಟು ಅಮೌಂಟ್ ಇದೆ ಇವಾಗ ನೀವು ತಗೋತಾ ಇದ್ದೀರಾ?
ನಲವತ್ತಾರು ರೂಪಾಯಿ ತಗೊಳ್ತಾ ಇದ್ದೀವಿ
ಕೊಡೋದು
ನಾವು. ನಲವತ್ತಾರು ರೂಪಾಯಿ ಮಾರ್ತೇವೆ, ಅವ್ರಿಗೆ ಮೂವತ್ನಾಲ್ಕು ರೂಪಾಯಿನ ಕೊಡ್ತಾ ಇದ್ದೀವಿ.
ಮೂವತ್ನಾಲ್ಕು ರೂಪಾಯಿನು.
ತ್ರೀ ಪಾಯಿಂಟ್ ಸೆವೆನ್ ಫ್ಯಾಟ್ ಬಂದ್ರೆ ಮೂವತ್ನಾಲ್ಕು ರೂಪಾಯಿ.
ಅಟ್ ಪ್ರೆಸೆಂಟ್ ಇವಾಗ ಸಿಬ್ಬಂದಿಗಳು ಎಷ್ಟು ಜನ ಇದ್ದೀರಿ ಅಂತ?
ಇಬ್ರು ಇದ್ದೀವಿ.
ಇಬ್ರು ಇದ್ದೀರಿ, ಸಾಕಾಗತ್ತಾ?
ಹ್ಞೂ, ಇಬ್ರು ಇದ್ದೀವಿ, ಸಾಕು.
ಅಂದ್ರೆ ರಜೆ ಏನಾದ್ರು ಬೇಕು ಅಂದ್ರೆ ಏ- ಏನ್ ಮಾಡ್ತೀರಾ, ಯಾವ ತರ?
ಎಲ್ಲೇ ಹೋದ್ರು ಬಂದ್ಬಿಡ್ತೀವಿ. ಎಮರ್ಜೆನ್ಸಿ ಆದ್ರೂ ಇವಾಗ ಯಾರನ್ನಾರು ಒಬ್ಬರನ್ನ ನೇಮಕ ಮಾಡ್ತೀವಿ, ಅವ್ರು ಮಾಡ್ಕೊಡ್ತಾರೆ, ಸಹಾಯ ಮಾಡ್ತಾರೆ, ಅವ್ರಿಗೇನೋ ಸಹಾಯ ಮಾಡ್ತಾರೆ.
ಹ್ಮ್
ಎಲ್ಲೇ ಹೋದ್ರು ರಜೆಗೆ ಹೆಚ್ಚಿಗೆ ರಜೆ ಹಾಕಕ್ ಹೋಗಲ್ಲ.
ಕೊಠಡಿಗಳು ಎಷ್ಟಿದೆ ಅಂತ ಇಲ್ಲಿ? ಬರೀ ಇದೊಂದೇನಾ?
ಇದೊಂದೇ ಕೊಟ್ಟರೆ ಪಕ್ಕದಲ್ಲಿದೆ, ಅದು ಆಸ್ಪತ್ರೆ ಕೊಟ್ಬಿಟ್ಟಿದೀವಿ, ಅಲ್ಲಿಂದ ರೆಂಟ್ ಕೊಡ್ತಾರೆ.
ಇದೊಂದೇ ಆಸ್ಪತ್ರೆ ಕೊಟ್ಬಿಟ್ಟಿದ್ದೀರಾ? ಹಾ
ಮೇಲೂ ಸಭಾಂಗಣ ಇದೆ, ಮೇಲೂ ಎರಡು ಕೊಠಡಿ ಇದೆ, ಅದೆಲ್ಲ ಇದೆ.
ಹಾ
ಮೀಟಿಂಗ್ ಮಾಡ್ಬೇಕಾದ್ರೆ ಕೊಠಡಿ ಎಲ್ಲ ಇದೆ. ವರ್ಷಕ್ಕೊಂದ್ಸಲ ಮೀಟಿಂಗ್ ಮಾಡ್ತೀವಿ.
ಹ್ಮ್ ಇವಾಗ ನಿಮ್ ಮೇಲೆ ಅಧಿಕಾರಿಗಳು ಇದಾರ ಅಂತ ಇವಾಗ ದಿವಸ ನೀವು ರಿಪೋರ್ಟ್ ಹೇಳ್ಬೇಕಾ? ಇವಾಗ ಹಾಲ್ ಹಾಕಿಸ್ಕೊಂತೀರಿ ಅಲ್ವಾ, ಈಗ ದಿವಸ ನಿಮ್ ಮೇಲಿರೋ ಅಧಿಕಾರಿಗಳಿಗೆ ರಿಪೋರ್ಟ್ ಹೇಳ್ಬೇಕು.
ಹ್ಮ್ ಇಲ್ಲ, ಹಾಲ್ನ ಸ್ವಚ್ಛವಾಗಿರೋ ಇದ್ದಾರೆ, ಅಧಿಕಾರಿಗಳಿದ್ದಾರೆ. ಆದ್ರೆ ಹಾಲ್ನ ಸ್ವಚ್ಛವಾಗಿ ಕಳಿಸ್ತೀವಿ, ಅದ್ರ ತಕ್ಕ ಕ್ಲೀನಿಂಗ್ ಎಲ್ಲ ನೋಡ್ಕೊಳ್ಳಿ ಅಂತ ಅಧಿಕಾರಿಗಳು ಪ್ರೋತ್ಸಾಹ ಮಾಡ್ತಾರೆ.
ಹ್ಮ್ ಇವಾಗ ನಿಮ್ಗೆ ಮಂತ್ಲಿ ಒನ್ ಟೈಮ್ ಬ್ಯಾಂಕ್ ಅವರು ಆಡಿಟಿಂಗ್ ಮಾಡ್ತಾರಲ್ಲ, ಆ ರೀತಿ ಏನಾದ್ರು ಆಡಿಟಿಂಗ್ ಮಾಡ್ತಾರ, ಬರ್ತಾರ?
ವರ್ಷಕ್ಕೊಂದ್ಸಲ ಆಡಿಟ್ ಮಾಡ್ತಾರೆ
ವರ್ಷಕ್ಕೊಂದ್ಸಲ ಆಡಿಟಿಂಗ್ ಮಾಡ್ತಾರೆ.
ಸಹಕಾರಿ ಇಲಾಖೆ ಇದಲ್ವಾ.
ಇವಾಗ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಅಥವಾ ಸ್ಕೂಲ್ಗಳಲ್ಲಿ ಕೇಡರ್ ಕೊಡ್ತಾರೆ ಒಂದೊಂದು ಹುದ್ದೆ ಅಂತ. ಈಗ ಬ್ಯಾಂಕ್ ಅಲ್ಲಿ manager, assistant branch manager ಆ ತರ. ಅದೇ ರೀತಿ ನಿಮ್ಗೂ ಏನಾದ್ರು ಕೇಡರ್ ಕೊಟ್ಟಿದಾರ?
ಇಲ್ಲಿ ಕೊಟ್ಟಾರ ಸಿ ಒ ಇದು ಕಾರ್ಯನಿರ್ವಹಣಾಧಿಕಾರಿ ಅಂತ ಕೊಟ್ಟಾರ, ಸೆಕ್ರೆಟರಿ ಅಂತಾರೆ, ಕಾರ್ಯನಿರ್ವಹಣಾ ಅಧಿಕಾರಿ ಅಂತ ಕೊಟ್ಟಾರ.
ಕೊಟ್ಟಿದಾರ ನಿಮ್ಗೆ? ಹಾ
ಎಲ್ಲ ಮೇಂಟೈನ್ ಮಾಡ್ಕೊಳ್ಬೇಕು. ಇದು ರೈತರದೇ ಅಲ್ವಾ, ರೈತರ ಜೀವನಾಡಿ ಅಂತಾರೆ.
ಹಾ
ನಂದಿನಿ ಅಂದ್ರೆ ರೈತರ ಜೀವನಾಡಿ ಅಂತಾರಲ್ಲ, ಹಂಗೆ ಇದು ರೈತರದು ಸಹಕಾರಿ ಇಲಾಖೆ, ರೈತ ಅಲ್ವಾ.
ನೀವ್ ಯಾವ ತರ ಜಾಯಿನ್ ಆದ್ರಿ ಇಲ್ಲಿಗೆ ಅಂತ, ಅದಕ್ಕೆ ಏನಾದ್ರು ಸ- ಅದು ಯಾವ್ದಾದ್ರು ಓಟ್ ಹಾಕೋದು ಅಥವಾ ಏನಾದ್ರು ಇದೆಯಾ ಅಂತ?
ಅದೇ ಮೊದ್ಲಿದ್ರಲ್ಲ ವೋಟಿಂಗ್ ಏನಿಲ್ಲ, ಇದನ್ನ ಇದು ಇದ್ ಮಾಡಿರ್ತೀವಿ, ಯಾವ್ದೋ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಇದ್ ಮಾಡಿರ್ತೀವಿ.
ಹಾ ಹ್ಮ್ ಹಾ
ಅವರು ಒಳ್ಳೆ ಹುಡುಗನ್ ನೋಡ್ಕೊಂಡು ಸೆಲೆಕ್ಟ್ ಮಾಡ್ತಾರೆ.
ಇವಾಗ ಟೋಟಲ್ ಒಂದ್ ದಿವ್ಸಕ್ಕೆ ಒಂದ್ ದಿವ್ಸಕ್ಕೆ ಎಷ್ಟು ಲೀಟ್ರ್ ಹಾಲ್ ಹಾಕ್ತೀರಾ ಇಲ್ಲಿ ಅಂತ?
ನಮ್ಮ ಊರಿಂದ ಒಂದ್ ಐನೂರೈವತ್ತು ಲೀಟರ್ ಬರೋದು
ಹಾ ಒಂದ್ ದಿವ್ಸಕ್ಕೆ ಬೆಳಿಗ್ಗೆ ಸಂಜೆ ಎರಡು ಎರಡು ಇಂದನೂ.
ಎರಡು ಟೈಮ್.
ಬೇರೆ ಊರವರು?
ಬೇರೆ ಒಂದು ಕನ್ನಡಿಯಿಂದ ಬರುತ್ತೆ, ತುಪ್ಪೇಟಿ, ಮೆಳ್ಳಳ್ಳಿ, ಹೊನ್ನೂರು, ವೈಕೆಮೊಳೆ, ಚೆಂಚಳ್ಳಿ ಅಲ್ಲಿಂದ ಬರುತ್ತೆ.
ಹಾ ಹ್ಮ್ ಹಾ ಒಂದ್ ದಿವ್ಸ ಪ್ಯೂರ್ ಪ್ಯೂರಿಫಿಕೇಶನ್ಗೆ ಒಂದ್ ದಿವ್ಸಕ್ಕೆ ಅಂದ್ರೆ ಯಾವ ತರ ಅದು ಕೆಲಸ ಮಾಡುತ್ತೆ ಅಂತ?
ಕೂಲ್ ಆಗುತ್ತೆ ನಿಮ್ಗೆ, ಹಾಲು ಕೆಡದ ರೀತಿ ನೋಡ್ಕೊತ್ತೆ, ಕೆಡಬಾರ್ದು.
ಹಾ
ಒಂದಿನ ಇದ್ರು ಅಲ್ಲಿ ಕೂಲ್ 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 ಆದ್ರೆ ನಿಮ್ಗೆ ಹಾಲು ಕೆಡಲ್ಲ.
ಹಾ ಇವಾಗ ಹಾಲ್ ಹಾಕಿಸ್ಕೊತೀರಲ್ವಾ, ಯಾವ್ಯಾವ ಉಪಕರಣ ಕೊಟ್ಟಿದ್ದಾರೆ ಅಂತ?
ಹಾ, ಈಗ ವಾಟರ್ ಚೆಕ್ ಮಾಡಕ್ಕೆ, ಈಗ ಇದು ಡೈರೆಕ್ಟ್ ಬಿಲ್ ಹಾಕೊಳ್ಳಕ್ಕೆ, ಸ್ಲಿಪ್ ಅಲ್ಲೇ ಬರಕ್ಕೆ, ಆಮೇಲೆ ಚೆಕ್ ಮಾಡಕ್ಕೆ ಲ್ಯಾಕ್ಟೋಮೀಟರು, ಆಮೇಲೆ ಕೂಲಿಂಗ್ ಆಗಿ ಕೂಲಿಂಗ್ ಸೆಂಟರ್ ಕೊಟ್ಟಿದ್ದಾರೆ, ಕಂಪ್ರೆಷರು, ಜನರೇಟ್ರು ಇದನ್ನೆಲ್ಲ ಕೊಟ್ಟಿದ್ದಾರೆ.
ಹಾ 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 ಹಾ
ಡೈರಿ ಕಡೆಯಿಂದ ಎಲ್ಲ ಮಾಡ್ಕೊಡ್ತಾರೆ. ಏನೇ ಇದಾದ್ರೂ ಸೌಲಭ್ಯ ಡೈರಿ ಕಡೆಯಿಂದ ಇರುತ್ತೆ.
ಏನಿದೆ ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡಿ.
ಸರ್, ಇದು ಮೂರುವರೆ ಸಾವಿರ ಲೀಟರ್ ಹಾಲು ಹಿಡಿಯುತ್ತೆ ಇದು.
ಹಾ
ಇದು ಹಾಲು ಕೆಡಬಾರ್ದು ಅಂತ ಇಟ್ಟಿರೋದು, ಇದು ಡೈರಿ ಕಡೆಯಿಂದ ಇಟ್ಟಿರೋದು.
ಹಾ
ಇದು ಕೂಲ್ ಕಂಪ್ರೆಸರ್ ಇಂದ ಕೂಲ್ ಆಗುತ್ತೆ. ಕೂಲ್ ಆದ್ರೆ ಇದು ಹಾಲು ಕೆಡಲ್ಲ ನಿಮ್ಗೆ. ಹಾಲು sir cool three days five days ಇಡ್ಬೋದು ನಿಮ್ಗೆ.
ಎಷ್ಟ್ ದಿವಸ ಇಡ್ಬೋದು ಅಂತ?
ಹಾಲು ಕೂಲ್ ಆಗಿರೋ ಕೂಲ್ ಮಾಡಿದ್ರೆ ಕೆಡಲ್ಲ ನಿಮ್ಗೆ. ಇದನ್ನ ಒಂದೇ ದಿನಕ್ಕೆ ನಿಮ್ಗೆ ಡೈರಿ ತಗೊಂಡಾಗ್ತಾರೆ.
ಕರೆಂಟ್ ಏನಾದ್ರು ಬೇಕಾ ಇದಕ್ಕೆ?
ಕರೆಂಟ್ ಬೇಕು ಸರ್, ತ್ರೀ ಪಿ ಜಿ ಪವರ್ ಬೇಕು ನಿಮ್ಗೆ, ಕರೆಂಟ್ ಯೂಸ್ ಮಾಡ್ತೀವಿ,
ಕರೆಂಟ್ ಬೇಕು. ಹ್ಮ್ ಆಮೇಲೆ ಇದು ಇದನ್ನ ತೊಳಿಬೇಕು ಅಂದ್ರೆ, ಕ್ಲೀನ್ ಮಾಡ್ಬೇಕು ಅಂದ್ರೆ ದಿವಸ ಕ್ಲೀನ್ ಮಾಡ್ತೀರಾ?
ಕ್ಲೀನ್ ಮಾಡ್ತೀವಿ. ವಾರ ವಾರಕ್ಕೆ ಎರಡು ಬಾರಿ ಅಥವಾ ಮೂರ್ ಬಾರಿ ನೋಡ್ತೀವಿ, ಅದು ಕೊಳೆ ಹೇಗಿದೆ, ಅದು ಜಿಡ್ಡಂಶ ಇರುತ್ತಲ್ಲ, ಡೈಲಿ ಕ್ಲೀನ್ ಮಾಡ್ತೀವಿ.
ಹ್ಮ್ ಹ್ಮ್
ಜಾಸ್ತಿ ಜಿಡ್ಡಂಶ ಇದ್ರೆ ಕ್ಲೀನ್ ಮಾಡ್ತಾರೆ. ಸಾಯಂಕಾಲ ಶೇಖರಣೆ ಇರುತ್ತೆ, ಪುನಃ ಬೆಳಗ್ಗೆನೆ ಶೇಖರಣೆ ಇರುತ್ತೆ. ಬೆಳಿಗ್ಗೆ ಶೇಖರಣೆ ಆದ್ರೆ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಆ ಲಾರಿಲಿ ಬಂದು ಟ್ರಕ್ ಅಲ್ಲಿ ಡಂಪ್ ಮಾಡ್ಕೊಂಡು ತಗೊಂಡೋಗ್ತಾರೆ.
ತಗೊಂಡ್ ಹೋಗ್ತಾರೆ ಅಲ್ಲಿಗೆ, ಇಲ್ಲಿಗೆ ಕುದೇರಿ ತಗೊಂಡ್ ಹೋಗ್ತಾರೆ.
ಕುದೇರ್ ಡೈರಿ, ಕುದೇರಿಂದ ಅಲ್ಲಿ ಏನೇನೋ ಉತ್ಪನ್ನಗಳು ಪ್ಯಾಕೆಟ್ಗಳು ಮಾಡಿ ಆ ಉತ್ಪನ್ನ ಗ್ರಾಹಕರಿಗೆ ಕೊಡ್ತಾರೆ.
ಕುದೇರಿಂದ ಹ್ಮ್ ಅಂದ್ರೆ ಇದು ಬರೀ ಹಾಲಿನ ಕೂಲರ್ ಅಷ್ಟೇ ಇದು.
ಕೂಲರ್ ಅಷ್ಟೇ, ಇಲ್ಲಿ ಏನಿಲ್ಲ ನಿಮ್ಗೆ ಕೂಲ್ ಮಾಡಿ ಹಾಲು ಕೆಡದ ರೀತಿ ಮಾಡ್ತಾರೆ ಅಷ್ಟೇ.
ಹಾಲು ಪರೀಕ್ಷಕರ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ?
ಪರೀಕ್ಷಕರು ಸುಮಾರು ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತಾರೆ.
ಒಂಬತ್ತು ವರ್ಷದಿಂದ. ಅಂದ್ರೆ ಇವಾಗ ನೀವ್ ಇಲ್ಲ ಅಂದ್ರೆ ಇವ್ರು ಒಬ್ರೇ ಕೆಲಸ ಮಾಡ್ಕೋತಾರೆ.
ಹ್ಮ್, ಒಬ್ರೇನು ಮಾಡ್ತಾರೆ, ಸಪೋರ್ಟಿಂಗ್ ಬೇಕು.
ಹಾ
ಅಂದ್ರೆ ಆಟೋದವ್ರು ಬರ್ತಾರೆ, ಅವ್ರು ಸಪೋರ್ಟಿಂಗ್ ಮಾಡ್ತಾರೆ.
ಹಾ, ಯಾವ ತರ ವರ್ಕ್ ಮಾಡ್ತೀರಾ ಅದು ಸ್ವಲ್ಪ ತೋರಿಸಿ.
ಆ ಇದನ್ನ ಆಟೋಮೆಟಿಕ್ ಕೋಡ್ ಎಲ್ಲ ಇದು ಮಾಡಿ automatic automatic milk collection system ಅಂತ
ಅವ್ರೊಂದು ಕೋಡ್ ನಂಬರ್ ಹೊಡಿತೀವಿ, ಮತ್ತೆ fat S N F ಸೇಲರ್ ಹಾಕ್ತೀವಿ, total ಬರ್ತದೆ.
ಹಾ,
ಡೈರೆಕ್ಟ್ ಫ್ಯಾಟಿ ಗಿಟಿ ಎಲ್ಲ ಇ- ಇರುತ್ತೆ. ನಾವು ಅವರ ಸೇರ್ ನಂಬರ್ ಹೊಡೆದ್ರೆ ಅವ್ರ ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ ಹೊಡೆದ್ರೆ ಆ ಕ್ವಾಂಟಿಟಿ ಎಲ್ಲ ಸ- ತೂಕ ಆಗಿ ಅವ್ರಿಗೊಂದು ಸ್ಲಿಪ್ ಕೊಡ್ತಿದೀವಿ.
ಇದ್ರಲ್ಲಿ ಬರುತ್ತೆ.
ಹ್ಮ್
ದಿವಸ ಒಬ್ಬೊಬ್ರು ಹಾಲ್ ಹಾಕದ್ಮೇಲೆ ಅವ್ರು ಕೊಡ್ತೀರ?
ಕೊಡ್ತಾ ಇರ್ತೀನಿ ಡೈಲಿ ಅವ್ರಿಗೆ ಅವ್ರ ಅಮೌಂಟು, ಅವ್ರು ಎಷ್ಟು ಲೀಟರ್ ಹಾಕೋದು.
ಅಮೌಂಟ್ ತೋರಿಸುತ್ತೆ ಇದ್ರಲ್ಲಿ?
ಹ್ಞೂ, ಅಮೌಂಟ್ ಸೋರ್ಸ್.
ಎಲ್ಲಿ ತೋರಿಸಿ ನೋಡೋಣ.
ಈಗ ನೋಡಿ ಹಾಲು ಹಾಕ್ತಾರೆ.
ಹಾಲ್ ಹಾಕಾದ್ಮೇಲೆ.
ಹಾ, ಈಗ ಒಂದು ಹೊಡಿತೀನಿ ನೋಡಿ. ನೋಡಿ ಅವ್ರ ಕ್ವಾಂಟಿಟಿ, ಫ್ಯಾಟು, ಅವ್ರ ಅಮೌಂಟು, ಅವ್ರು ಎಷ್ಟರ ಎಷ್ಟು ರೂಪಾಯಿನ ಹಾಲು ಹಾಕಿದ್ದಾರೆ ಅದನ್ನು ಪ್ರಿಂಟ್ ಕೊಟ್ಟಾಗ ನೋಡಿ ಅವ್ರು ಇವತ್ತಿನ ದಿನ ಬೆಳಿಗ್ಗೆನ ಸಂಜೆನ ಹಾಲು ಹಾಕಿದ್ದಾರೆ, ಆ ಕ್ವಾಂಟಿಟಿ ಎಲ್ಲ ಇದು ಮಾಡಿ ಕೊಡ್ತೀವಿ.
ಹಾ, ಹ್ಮ್.
ಇವರು ಮಾದೇಸ್ವಾಮಿ ಅಂತ, ಇವರು ಕಾರಾಪುರ ಮಠದವರು. ಇವರು ಸುಮಾರು ಮೂವತ್ತು ವರ್ಷಗಳಿಂದ ಹಾಲಾಕ್ತಾ ಇದ್ದಾರೆ. ಒಳ್ಳೆ ಅವ್ರಿಗೆ ಸರ್ವಿಸ್ ಕೊಡ್ತಾ ಇದೀವಿ. ಹಾ, ಅಂದ್ರೆ ನಾನು ಕೊಡ್ತಾ ಇದ್ದಾರೆ ಸರ್ವಿಸ್ ಮೂವತ್ತು ವರ್ಷದಿಂದ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಡೈರಿ ಎಲ್ಲ ಚೆನ್ನಾಗಿದೆ.
ಇವಾಗ ಕ್ಲೈಂಟ್ಸ್ ಎಷ್ಟ್ ಜನ ಇದಾರೆ ಅಂತ ಈಗ ಒಂದ್ ದಿವ್ಸ?
ಒಂದ್ ತೊಂಬತ್ತು ಜನ ಬರ್ತಾರೆ. ಹಸು ಇದಾಗೆ ಜಾಸ್ತಿ ಆಗ್ತಾ ಇರ್ತಾರೆ.
ಅಂದ್ರೆ ನಾನ್ ಹೇಳೋದು, ಇವಾಗ ಅಲ್ಲಿ ಅಕೌಂಟ್ ಇದೆಯಲ್ವಾ ಹಾಲ್ ಹಾಕೋದು, ಅವ್ರು ಎಷ್ಟ್ ಜನ ಇದಾರೆ ಅಂತ.
ಸೀಸನ್ಗೆ ಸೀಸನ್ಗೆ ಜಾಸ್ತಿ ಆಗ್ತಿದ್ದಾರೆ. ಅವ್ರದ್ದು ಇವಾಗ ಅವರು ಒಂದ್ ನೂರೈವತ್ತು ಜನ, ನೂರೈವತ್ತು ಜನ, ನೂರೈವತ್ತು ಜನ, ಇನ್ನೊಂದ್ ಐವತ್ತು ಜನ ಹಾಕಲ್ಲ, ನೂರೈವತ್ತು ಜನ ಹಾಲ್ನ ಸರಬರಾಜು.
ಅಂದ್ರೆ ಬರೋ ಹಸು ಎಮ್ಮೆ ಇದೆ ಎರಡುವೆ.
ಹಾ, ಎರಡು ಹಸುದೇ ಜಾಸ್ತಿ ಕಮ್ಮಿ ಇರುತ್ತೆ.
ಅಂದ್ರೆ ಯಾ ಹಸುದು ಜಾಸ್ತಿ ಇರುತ್ತೆ, ಎಮ್ಮೆದು ಕಮ್ಮಿ ಇರ್ತದೆ. ಹಾ,
ಎಮ್ಮೆ ಮಾತ್ರ ರೇರು. ಎಮ್ಮೆ ಮಾತ್ರ ಇವರು ನೋಡಿ ಸಿದ್ದು ಅಂತ ಅವ್ರು ಮಾತ್ರ ಒಂದ ಎಮ್ಮೆ ಇಟ್ಟಿದ್ದಾರೆ. ಅವ್ರ ತರ ಎಮ್ಮೆ
ಇವಾಗ ಈ ಮೆಜರ್ಮೆಂಟ್ ಹಾಕ್ತಿರಲ್ವಾ, ಇದು ಎಷ್ಟು ಬಂದ್ರೆ ಅದು ಪಾಸ್ ಆಗಿದೆ ಅಂತ ಅರ್ಥ ಅಂತ?
ಇಪ್ಪತ್ತೆಂಟುವರೆ ಬರ್ಲೇಬೇಕು ಅಲ್ವಾ?
ಲ್ಯಾಕ್ಟಿಮೀಟರ್ ಇಪ್ಪತ್ತೆಂಟುವರೆ ಬರಲೇಬೇಕು, ಮತ್ತೆ ವಾಟರ್ ಪ್ಯೂರೇ ಇರಬೇಕು, ಮತ್ತೆ ಎಸ್ ಎನ್ ಎಫ್ ಫ್ಯಾಟ್ ನೋಡ್ತೀವಿ.
ಹಾ, ಯಾವಾಗಾದ್ರೂ ಇವಾಗ ಹಾಲು ಮಿಕ್ಸ್ ಆಗಿ ಏನಾದ್ರು ಹೊಡ್ಕೊಳ್ಳೋದು ಅದ್ರ ಏನಾದ್ರು ಆಗಿದೆಯಾ?
ಏನು ಆಗಲ್ಲ
ಅದೇನು ಅದು ಮನೆ ಸಮಸ್ಯೆ ತುಂಬ.
ಯಾವತ್ತೂ ಏನೂ ಆಗಿಲ್ಲ ಅಲ್ವಾ?
ಇಲ್ಲಿವರೆಗೆ ಏನು ಇಲ್ಲ, ಎಲ್ಲ ಶುದ್ಧವಾಗಿ ಹಾಲು ತರ್ತಾರೆ. ಪಾತ್ರೆ ಎಲ್ಲ ನೀಟಾಗಿ ಬೆಳಗಿ ಶುದ್ಧವಾದ ಹಾಲು. ನಮ್ ಜನ ಗೊತ್ತು, ಯಾ- ಇದು ಹಾಲು ಅಂದ್ರೆ ಒಂದು ಅಮೃತ ಅಲ್ವಾ, ಅದನ್ನ ತರ್ತಾರೆ. ಹಂಗೆ ಹಾಲ್ನು ತಗೋ ಹೋಗಕ್ಕೆ ಹಾಲ್ನು ಹಾಕ್ಸ್ಕೊತಾರೆ. ಇಲ್ಲೇ ಸೇಲ್ನು ಮಾಡ್ತೀವಿ.
ಏನ್ ನಿಮ್ ಹೆಸರು?
ಚೇತನ.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ರಿ ಇಲ್ಲಿ?
ನಾನು ಹೆಚ್ಚು ಕಮ್ಮಿ ಎಂಟರಿಂದ ಒಂಬತ್ತು ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ ಆಯ್ತು. ನೀವು ಏನೇನ್ ಕೆಲಸ ಮಾಡ್ತೀರಿ ಇಲ್ಲಿ?
ಹಾಲು ಪರೀಕ್ಷಕನಾಗಿ ಕೆಲಸ ಮಾಡ್ತೀನಿ.
ಅದಕ್ಕೂ ಮುಂಚೆ ಏನ್ ಮಾಡ್ತೀರಿ?
ಅದಕ್ಕೂ ಮುಂಚೆ ಮಾಮೂಲಿ ಓದ್ತಾ ಇದ್ದೆ, ಅವಾಗ ಓದ್ತಾ ಇದ್ದೆ.
ಓದ್ತಾ ಇದ್ರಿ. ಬೆಳಿಗ್ಗೆನೂ ಬರ್ತೀರಿ, ಸಂಜೆನೂ ಬರ್ತೀರಿ?
ಬೆಳಗ್ಗೆ ಬರ್ತಿದ್ದೆ, ಸಾಯಂಕಾಲ ಬರ್ತೀನಿ.
ಮಾಮೂಲಿ ಸಾಯಂಕಾಲ ಎಷ್ಟೊತ್ತಿಗೆ ಹೋಗ್ತೀರಾ ಮನೆಗೆ?
ಸಂಜೆ ಎಂಟು ಗಂಟೆಗೆ ಹೋಗ್ತೀನಿ.
ಇವಾಗ ಇವಾಗ ಸ್ಕೂಲಲ್ಲಿ ಹಾಜರಾತಿ ಅದೆಲ್ಲ ಮೇಂಟೈನ್ ಮಾಡ್ತಾರಲ್ಲ, ಅದೇ ರೀತಿ ನೀವು ಮೇಂಟೈನ್ ಮಾಡ್ತೀರಾ?
ಅದೇ ರೀತಿ ಮೇಂಟೆನೆನ್ಸ್ ಮಾಡ್ತೀವಿ ನಾವು.
ಆಮೇಲೆ ಪೇಮೆಂಟ್ ಗಳಿಗೆ ಸ್ಕ್ಯಾನರ್ ಎಲ್ಲ ಏನಾದ್ರು ಬಂದಿದ್ಯಾ ಇಲ್ಲಿಗೆ ಪೇಮೆಂಟ್ ಮಾಡೋದಕ್ಕೆ?
ಯು ಪಿ I ಅದೇನಿಲ್ಲ, ಒಮ್ಮೆ ಡೈರೆಕ್ಟ್ ಬಿಲ್ಲು ಹತ್ತು ದಿನಕ್ಕೊಂದ್ಸಲ ಬಿಲ್ ಕೊಡ್ತೀವಿ.
ಅದೇನಿ
ಆ ಪೇಮೆಂಟ್ ಎಷ್ಟೈತೆ ಅದನ್ನ ಮಾತ್ರ ಅಮೌಂಟ್ ಕ್ಲಿಯರ್ ಮಾಡ್ತೀವಿ.
ಹಾ, ಅವ್ರ ಬ್ಯಾಂಕ್ ಅಕೌಂಟ್. ಇವಾಗ ನಾನು ಹೇಳೋದು ಸ್ಕ್ಯಾನರ್ ಏನಾದ್ರು ಈಗ ಬಸ್ ಅಲ್ಲಿ ಕಂಡಕ್ಟರ್ಗಳು ಆ ತರ ಅದ್ರ ಸ್ಕ್ಯಾನರ್ ಇಲ್ಲ ಇಲ್ಲಿ ಪೇಮೆಂಟ್ ಮಾಡಿ, ಬರೀ ಕ್ಯಾಶ್ ಮಾತ್ರ.
ಹಾಂ ಹಾಂ, ಆ ರೀತಿ ಏನಿಲ್ಲ, ಕ್ಯಾಶನ್ನು ಮಾತ್ರ ಅಲ್ಲಿ ಇರೋದು, ಬರೀ ಕ್ಯಾಶ್ ಮಾತ್ರ.
ನೀವು ಜಾಸ್ತಿ ಹಾಕ್ಸ್ಕೊಳ್ಳೋ ಕ್ಯಾಶ್ ಅನ್ಸುತ್ತೆ.
ಇಲ್ಲ, ಮಾಮೂಲಿ ಕ್ಯಾಶ್ ಮಾತ್ರ ಯೂಸ್ ಮಾಡೋದು ಅಷ್ಟೇ. ಅಲ್ಲಿ ಯು ಪಿ ಐನ ಏನು ಯೂಸ್ ಮಾಡಲ್ಲ ನಾವು.
ಒಟ್ಟಲ್ಲಿ ಆರಾಮಾಗಿದ್ದೀರಿ. ಮಧ್ಯಾಹ್ನ ಬೇರೆ ಕೆಲಸ ಮಾಡ್ತೀರಾ?
ಆರಾಮಾಗಿದೆ. ಮಧ್ಯೆ ಅಂದ್ರೆ ಆಟೋ ಓಡಿಸ್ತೀವಿ.
ಆಟೋ ಓಡಿಸ್ತೀರಾ?
ಆಟೋ ಓಡಿಸ್ತೀವಿ.
ಮಧ್ಯೆ ಆಟೋ ಓಡಿಸ್ತೀರಾ?
ಸ್ಕೂಲ್ ಮಕ್ಳಿದ್ರೆ ಸ್ಕೂಲ್ ಮಕ್ಳು ಸ್ಕೂಲ್ ಮಕ್ಳು ಓಡಿಸ್ ತಗೊಂಡು ಹೋಗ್ತೀವಿ ಸ್ಕೂಲ್ಗೆ.
ನೋಡಿದ್ರಲ್ವಾ ನಮ್ಮೂರಿನ ಹಾಲಿನ ಡೈರಿಯನ್ನ? ಈ ಹಾಲಿನ ಡೈರಿನ ನಂಬ್ಕೊಂಡು ಸುಮಾರು ಜನ ನಮ್ಮೂರಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಬರೋ ವಿಡಿಯೋಗಳನ್ನ ನೋಡ್ತಾ ಇರಿ, ನನ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.